ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. No drama, no fake, only reality ಅಂತ ಹೇಳ್ತಾ ಇವತ್ತಿನ ನ್ಯೂಸ್ ನಾನು ಏನು ಹೊತ್ತು ತಂದ ಇದ್ದೇನಪ್ಪ ಅಂತ ಹೇಳಿದ್ರೆ, ನಡೆದಾಡುವ ದೇವರು, ಕಾಯಕ ಯೋಗಿ, trividha dasohi, ಬಡವರ ಬಂಧು, ಅನಾಥ ರಕ್ಷಕ, ಇನ್ನು ಮುಂತಾದ ಹೆಸರುಗಳಿಂದ ಕರೆತಕ್ಕಂಥ ಒಂದು ಶ್ರೀ ಶ್ರೀ ಸಿದ್ಧಗಂಗಾ ಮಹಾಸ್ವಾಮೀಜಿಗಳ ಒಂದು ಪವಾಡವನ್ನು ತಿಳಿದುಕೊಳ್ಳೋಣ. ಈ ವಿಚಾರದಲ್ಲಿ ಸಿದ್ಧಗಂಗಾ ಸ್ವಾಮಿಗಳು ಮಾಡಿರ್ತಕ್ಕಂಥ ಪವಾಡ ಇದು ಒಂದು ಚಕಿತವನ್ನು ಉಂಟು ಮಾಡುತ್ತದೆ ಅಂತಲೇ ಹೇಳ್ಬೋದಾಗಿದೆ. ಪ್ರತಿದಿನ ಅವರು ಮಠದಲ್ಲಿ ಅನ್ನದಾಸೋಹನ ಇಟ್ಕೊಂಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಆ ಸಾಂಬಾರಿನಲ್ಲಿ ಆ ಒಂದು ನಾಗರಹಾವೊಂದು ಹರಿದು ಹೋಗಿರುತ್ತದೆ. ಇದನ್ನು ನೋಡಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಭಟ್ರು ಈ ವಿಚಾರವನ್ನ ಶ್ರೀ ಶ್ರೀ ಸಿದ್ಧಗಂಗಾ ಮಹಾಸ್ವಾಮೀಜಿಗಳಿಗೆ ತಿಳಿಸ್ತಾರೆ. ಆಗ ಯಾಕಂದ್ರೆ ಆ ಸಮಯದಲ್ಲಿ ಊಟ ಮಾಡತಕ್ಕಂಥ ಸಮಯ ಆಗಿತ್ತು. ಅಂದ್ರೆ 1ರಿಂದ 1:30 ಈ ಒಂದು ಸಂದರ್ಭ ಮಧ್ಯಾಹ್ನದ ಊಟದಲ್ಲಿ ಈ ರೀತಿ ಆಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಆ ಸಂದರ್ಭದಲ್ಲಿ ಮಹಾಸ್ವಾಮಿಗಳು ಆ ಅಡಿಗೆ ಕೋಣೆಗೆ ಬರುತ್ತಾರೆ. ಆ ಅಡಿಗೆ ಕೋಣೆಗೆ ಬಂದ್ಬಿಟ್ಟು ಆ ನಾಗರಹಾವು ಹರಿದಾಡತಕ್ಕಂಥ ಸಾಂಬಾರನ್ನು ಪರೀಕ್ಷಿಸುತ್ತಾರೆ. ನಂತರ ಅವರು ತಮ್ಮಲ್ಲಿಯ ಮಂತ್ರವನ್ನ ಹೇಳಿಕೊಳ್ಳುತ್ತಾರೆ. ಮಂತ್ರವನ್ನ ಹೇಳಿಕೊಂಡು ಸ್ವಲ್ಪ ಸಾಂಬಾರನ್ನು ತೆಗೆದುಕೊಂಡು ಆ ಸಾಂಬಾರನ್ನು ತಾವು ಸೇವನೆ ಮಾಡ್ತಾರೆ. ಸೇವನೆ ಮಾಡಿದ ನಂತರ ಈ ಸಾಂಬಾರನ್ನು ವಿದ್ಯಾರ್ಥಿಗಳಿಗೆ ಹಾಗೂ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಉಣಬಡಿಸಲು ಹೇಳ್ತಾರೆ. ಆ ಸಂದರ್ಭದಲ್ಲಿ ಅಡಿಗೆ ಭಟ್ಟರು ಕೂಡ ಯಾವುದೇ ಒಂದು ಹೆದರದೆ ಆ ಒಂದು ಸಾಂಬಾರು, ಅನ್ನ ಸಾಂಬಾರು ಹಾಗೂ ಪ್ರಸಾದವನ್ನು ಹಾಕ್ತಾರೆ. ಆಗ ಅಲ್ಲಿ ಸೇವಿಸಿರ್ತಕ್ಕಂಥ ವಿದ್ಯಾರ್ಥಿಗಳಾಗಲಿ ಹಾಗೂ ಬಂದಿರತಕ್ಕಂಥ ಭಕ್ತಾದಿಗಳಿಗಾಗಲಿ ಯಾವುದೇ ತೊಂದರೆ ಆಗುವುದಿಲ್ಲ. ಈ ಹಿಂದೆ ಶಿವ ಕೂಡ ಒಂದು ವಿಷವನ್ನ ಅಮೃತವನ್ನಾಗಿ ಪರಿವರ್ತನೆ ಮಾಡಿರ್ತಾರೆ ಅಂತ ನೀವೆಲ್ಲ ಕೇಳಿರ್ತೀರ. ಅದೇ ರೀತಿ ಕೂಡ ಈ ಸಿದ್ಧಗಂಗಾ ಮಹಾಸ್ವಾಮಿಗಳು ತಾವು ಹರಿದಾಡ್ತಕ್ಕಂಥ ಒಂದು ಸಾಂಬಾರನ್ನು ಅದರಲ್ಲಿ ಯಾವುದೇ ವಿಷ ಕೂಡ ಇರದಂಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ಇದರರ್ಥ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಒಳ್ಳೆತನ ಇತ್ತಪ್ಪ ಅಂತ ಹೇಳಿದ್ರೆ ಆ ವಿಷ ಕೂಡ ಅಮೃತವಾಗಿ ಪರಿವರ್ತನೆ ಆಗುತ್ತದೆ ಅಂತಲೇ ಹೇಳ್ಬೋದಾಗಿದೆ. ಇದು ನಮಗೆಲ್ಲ ಒಂದು ಚಕಿತವನ್ನು ಉಂಟು ಮಾಡುತ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಮನೆಯಲ್ಲಿ ಯಾವುದಾದ್ರೂ ಹಲ್ಲಿ ಬಿದ್ದಿತ್ತಪ್ಪ ಅಂದರೆ ಊಟನೇ ಮಾಡೋದಿಲ್ಲ, ಅಂದರೆ ಅದು ಸಾಮಾನ್ಯರು ಕೂಡ ಹೆದರುವಂಥ ಪರಿಸ್ಥಿತಿ. ಆದರೆ ಇವರು ಕಾಯಕ ಯೋಗಿ, ಇವರ ಒಂದು ಕೆಲಸವೇ ಆ ಒಂದು ವಿಷವನ್ನು ಅಮೃತವನ್ನಾಗಿ ಪರಿವರ್ತನೆ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಇವರ ಜೀವನವನ್ನು ಅಂದರೆ ಇವರ ಥರ ಕೂಡ ಎಲ್ಲರೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಂಡು ಅಂದರೆ ಎಲ್ರಿಗೂ ಕೂಡ ಒಳ್ಳೇದು ಮಾಡ್ತಾ, ತಮ್ಮ ಕೈಲಾದಷ್ಟು ಒಳ್ಳೇದು ಮಾಡ್ತಾ ಎಲ್ರಿಗೂ ಚೆನ್ನಾಗಿ ಜೀವನವನ್ನು ನಡೆಸಬೇಕು. ನಾನು ದೇಶಕ್ಕೆ ಏನು ಕೊಟ್ಟಿದ್ದೀನಿ ಅನ್ನೋದನ್ನು ಪರಿವರ್ತನೆ ಮಾಡಿಕೊಂಡು ಇವ್ರ ಥರನೇ ಎಲ್ಲರೂ ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ನ್ಯೂಸ್ ಮುಗಿಸ್ತೀನಿ. No drama, no fake, only reality. Thank you.